ಇವತ್ತಿರೋ ಅಧ್ಯಕ್ಷತೆ ಮತ್ತು ಇವತ್ತೇನು ಆಡಳಿತ ಮಂಡಳಿ ಇದೆ, ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಹಿಂದೆ ಲಾಸಲ್ಲಿತ್ತು, ಈಗ ಪ್ರಾಫಿಟಲ್ಲಿದೆ. ಸೊ ಸ್ವರೂಪ್ ಬಂದ ಮೇಲೆ ಬ್ಯಾಂಕ್ ಭೂಮಿಗೆ ಬಂತು ಅಂತ ಹೇಳ್ಬೋದು ನಾನು. ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಡೈರೆಕ್ಟರ್ಗಳಾಗಿ ಸೇವೆ ಸಲ್ಲಿಸಿರುವಂಥ ಜನಗಳು ಇಲ್ಲಿದ್ದಾರೆ ಈ ಬ್ಯಾಂಕಲ್ಲಿ. ಅವ್ರು ಯಾರುಗಳು ಮಾಡೋಕ್ಕಾಗದಿರೋ ಒಂದು ಉತ್ತಮವಾದ ಕೆಲಸನ ಸ್ವರೂಪ್ ಮಾಡಿರೋದಂತೂ ಸತ್ಯ. ಅವರು ಅವತ್ತು ಮೀಟಿಂಗಲ್ಲಿದ್ರ, ಅವತ್ತು ಅವ್ರ ಮೀಟಿಂಗಲ್ಲಿ ಇದ್ದು ಅವ್ರ ಸಿಗ್ನೇಚರ್ ಫೋರ್ಜರಿ ಮಾಡಿದ್ರ ಅಥವಾ ಅವ್ರ ಮೀಟಿಂಗ್ ಬರ್ದಿರೋನೇ ಅವ್ರ ಸಿಗ್ನೇಚರ್ ಫೋರ್ಜರಿ ಆಗಿದೆಯಾ, ಇದ್ರ ಬಗ್ಗೆನೂ ಸಮಗ್ರವಾಗಿ ತನಿಖೆ ಆಗಬೇಕು. ನಾನು ಈ ಬ್ಯಾಂಕಿಗೆ ಆಲ್ಮೋಸ್ಟ್ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸದಸ್ಯ. ಸೊ ಹಾಗಾಗಿ ಬ್ಯಾಂಕ್ನ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀನಿ. ಒಂದು ಕಾಲಘಟ್ಟ ಹೇಗಿತ್ತು ಅಂತ ಹೇಳಿದ್ರೆ, ಇದು ಮೈಸೂರು ಮಹಾರಾಜರ ಇದರಿಂದ ಅವರು ಸಹಾಯ ಮಾಡಿ ಶುರು ಮಾಡಿದಂಥ ಬ್ಯಾಂಕ್ ಅನ್ನೋ ಇತಿಹಾಸ ಇದೆ, ಹಿನ್ನೆಲೆ ಇದೆ ಈ ಬ್ಯಾಂಕ್ಗೆ. ಆ ಒಂದು ಕಾಲಘಟ್ಟದಲ್ಲಿ ಆರ್ ಬಿ ಐಯಿಂದ ಇದು ಲಿಕ್ವಿಡೇಷನ್ಗೆ ಹೋಗುವಂಥ ಪರಿಸ್ಥಿತಿನೂ ಬಂದಿತ್ತು. ಆವಾಗ ಒಂದಷ್ಟು ಸಮಸ್ಯೆಗಳಾಗಿದ್ವು ಬಿಡಿ. ಸೈಟೇ ಇಲ್ದಿರೋದಕ್ಕೂ ಸೈಟ್ ಲೋನ್ ಕೊಟ್ಟಿದ್ದು, ಅಲ್ಲಿ ಮನೆ ಕಟ್ಟಡನೇ ಇಲ್ದಿದ್ದಕ್ಕೆ ಮನೆ ಲೋನ್ ಕೊಟ್ಟಿದ್ದು, ಅವೆಲ್ಲ ಒಂದಷ್ಟು ಗೋಜಲುಗಳಾಗಿ ಅದರಿಂದ ಆಚೆ ಬಂದಿದೆ ಬ್ಯಾಂಕಿಗ. ಈಗ ಬರೀ ಕಳೆದ ಬಾರಿ ಜನರಲ್ ಬಾಡಿದು ನಾನು ಬ್ಯಾಲೆನ್ಸ್ ಶೀಟ್ ನೋಡಿದ್ರೇ ಈ ಹಿಂದೆ ತೊಂಬತ್ತೊಂದು ತೊಂಬತ್ತೆರಡು ಲಕ್ಷ ಏನೋ ಲಾಸಲ್ಲಿತ್ತು ಬ್ಯಾಂಕು. ಅದೀಗ ಹದಿಮೂರು ಲಕ್ಷ ಪ್ರಾಫಿಟ್ ತೋರಿಸ್ತಾ ಇದೆ. ಅಂದರೆ ಟೆಕ್ನಿಕಲಿ ಒಂದು ಕೋಟಿ ಒಂದು ಕೋಟಿ ಮೂರು ಲಕ್ಷದಿಂದ ಒಂದು ಕೋಟಿ ನಾಲ್ಕು ಲಕ್ಷದವರೆಗೂ ಪ್ರಾಫಿಟ್ ಮಾಡಿದೆ ಬ್ಯಾಂಕು. ಸೊ ಒಳ್ಳೇದು ನಡೀತಾ ಇದೆ ಈಗ ಬ್ಯಾಂಕ್ನ ವಿಚಾರವಾಗಿ. ಬರೀ ಸ್ಪೆಸಿಫಿಕ್ಕಾಗಿ ಬ್ಯಾಂಕ್ ವಿಚಾರ ತೊಗೊಂಡ್ರೆ ಇವತ್ತಿರೋ ಅಧ್ಯಕ್ಷತೆ ಮತ್ತು ಇವತ್ತೇನು ಆಡಳಿತ ಮಂಡಳಿ ಇದೆ, ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಕಡತಗಳು ಹೇಳ್ಬೇಕಲ್ವ, ಲೆಕ್ಕಪತ್ರ ಹೇಳ್ಬೇಕು. ಲೆಕ್ಕಪತ್ರ ಪ್ರಾಫಿಟ್ ತೋರಿಸ್ತಾ ಇದೆ. ಈ ಹಿಂದೆ ಲಾಸಲ್ಲಿತ್ತು, ಈಗ ಪ್ರಾಫಿಟಲ್ಲಿದೆ. ಈಗ ಸಿ ಸ್ವರೂಪರ ಅಧ್ಯಕ್ಷತೆ ಬಂದ ಮೇಲೆ ಅಂತಂದರೆ, ಈಗ ಒಂದು ಇದು ಯಾವುದೋ ಒಂದು ವ್ಯಕ್ತಿಯ ಬ್ಯಾಂಕ್ ಅಲ್ಲ ಇದು, ಅದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗಿರೋದು. ಒಂದು ಆಡಳಿತ ಮಂಡಳಿ ಅಂತ ಹೇಳಿದ್ರೆ ಅದಕ್ಕೆ ಹನ್ನೆರಡರಿಂದ ಹದಿಮೂರು ಜನ ಎಲ್ಲರೂ ಸೇರ್ಕೊಂಡಿರ್ತಾರೆ. ಆ ಒಂದು ಮಂಡಳಿಗೆ ಇವಾಗ ಸ್ವರೂಪರು ಅಧ್ಯಕ್ಷರಾಗಿದ್ದಾರೆ. ಅವ್ರು ಬಂದಮೇಲೆ ಮಾಡಿದಂಥ ಒಂದು ಒಳ್ಳೆ ಕೆಲಸದ ಬಗ್ಗೆ ನಾನು ಮಾತಾಡಬಲ್ಲೆ. ಯಾಕಂತ ಹೇಳಿದ್ರೆ ಈ ಬ್ಯಾಂಕಲ್ಲಿ ಹತ್ತತ್ರ ಸರಿಸುಮಾರು ಇಪ್ಪತ್ತು ಸಾವಿರ ಮೆಂಬರ್ಶಿಪ್ ಇದೆ. ಅದರಲ್ಲಿ ವ್ಯಾಲಿಡ್ ಎಷ್ಟು ಇನ್ವ್ಯಾಲಿಡ್ ಎಷ್ಟು ಇದು ಇದು ಎಲೆಕ್ಷನ್ಗೆ ಅನ್ನೋದನ್ನ ಇವ್ರು ನೋಡ್ಕೊತಾರೆ. ಬಟ್ ಒಟ್ಟು ಸರಾಸರಿ ಇಪ್ಪತ್ತು ಸಾವಿರ ಏನೋ ಮೆಂಬರ್ಶಿಪ್ ಇದೆ. ಅದರಲ್ಲಿ ಬಹುತೇಕರು ವಯಸ್ಸಾಗಿರುವಂಥವ್ರು, ಐವತ್ತೈದು ಅರವತ್ತು ಎಪ್ಪತ್ತು ವರ್ಷ ಆಗಿರುವಂಥ ಮೆಂಬರ್ಗಳೇ ಇದ್ದಾರೆ. ಈ ಬ್ಯಾಂಕ್ನ ತಾವು ಸ್ವಲ್ಪ ಕರೆಕ್ಟಾಗಿ ಗಮನಿಸಿದ್ರೆ ಈ ಬ್ಯಾಂಕಲ್ಲಿ ಲಾಕರ್ ಸಿಸ್ಟಮ್ ಒಂದು ಪಾತಾಳದಲ್ಲಿದೆ, ಬೇರೆ ವಾಯು ಹೋಟೆಲೆಲ್ಲ ಆಕಾಶದಲ್ಲಿ ನಡೆಯುತ್ತೆ. ಸೊ ಸ್ವರೂಪ್ ಬಂದ ಮೇಲೆ ಬ್ಯಾಂಕ್ ಭೂಮಿಗೆ ಬಂತು ಅಂತ ಹೇಳ್ಬೋದು ನಾನು. ಯಾಕಂತ ಹೇಳಿದ್ರೆ ವಯಸ್ಸಾಗಿರೋರಿಗೆ ನೋಡಿ, ಒಳ್ಳೆ ಹೆಚ್ಚು ಕಮ್ಮಿ ಚಾಮುಂಡಿ ಬೆಟ್ಟದ ಮೆಟ್ಲಿದ್ದಂಗೆ ಐತೆ ಅದು.
ಇವ್ರು ಬಿಟ್ಬಿಡಿ, ಯಾರನ್ನ ಸದಸ್ಯರನ್ನ ಬಿಟ್ಬಿಡೋಣ. ಬಹುಶಃ ಇನ್ನೊಂದು ಸ್ವಲ್ಪ ದಿನ ಆದರೆ ಇಲ್ಲಿರೋ ಡೈರೆಕ್ಟರ್ಗಳಿಗೆ ಹತ್ತಕ್ಕಾಗಲ್ಲ ಬ್ಯಾಂಕಲ್ಲಿ, ಅಷ್ಟು ಮೆಟ್ಲು ಇದೆ ಇಲ್ಲಿಗೆ. ಸೊ ಆಗಿರೋದ್ರಿಂದ ಸ್ವರೂಪ್ ಅವ್ರು ಬಂದಮೇಲೆ ಅವ್ರನ್ನ ಏನಕ್ಕೆ ನಾನು ಶ್ಲಾಘನೆ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಡೈರೆಕ್ಟರ್ಗಳಾಗಿ ಸೇವೆ ಸಲ್ಲಿಸಿರುವಂಥ ಜನಗಳು ಇಲ್ಲಿದ್ದಾರೆ ಈ ಬ್ಯಾಂಕಲ್ಲಿ. ಅವ್ರು ಯಾರುಗಳು ಮಾಡೋಕ್ಕಾಗದಿರೋ ಒಂದು ಉತ್ತಮವಾದ ಕೆಲಸನ ಸ್ವರೂಪ್ ಮಾಡಿರೋದಂತೂ ಸತ್ಯ. ನಾನು ಇದನ್ನು ಸ್ಪಷ್ಟವಾಗಿ ಈ ಬ್ಯಾಂಕಿನ ಒಬ್ಬ ಸದಸ್ಯನಾಗಿ ಮಾತಾಡ್ತಾ ಇದ್ದೀನಿ. ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತಿನ ಬ್ಯಾಂಕ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಅದು ನೀವು ಒಳಗಡೆ ಹೋಗಿ ನೋಡಿದ್ರೆ ಇವತ್ತೇನು ಮಾಡರ್ನ್ ಬ್ಯಾಂಕ್ಗಳು ಹೆಂಗಿರಬೇಕು ಆ ಥರ ಮಾಡಿದ್ದಾರೆ. ಅದು ಖುಷಿ ಇದೆ. ಸೇಫ್ಟಿ ಲಾಕರೆಲ್ಲ ಮೊದಲು ಚೆನ್ನಾಗೇ ಇದ್ವು. ಅಲ್ಲಿ ಒಂದೇ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಕೆಳಗಡೆ ಇಳಿಬೇಕು, ಆಮೇಲೆ ವೆಂಟಿಲೇಷನ್ ಸರಿಗಿಲ್ಲ. ಆ ಕೆಳಗಡೆ ಹೋಗಿ ಬಂದ್ಬಿಟ್ರೆ ಯಾರಿಗಾರ ಡಸ್ಟ್ ಅಲರ್ಜಿ ಇದ್ದರೆ ಮಾತ್ರ ಆಚೆ ಬಂದಮೇಲೆ ಶೀತ ನೆಗಡಿ ಆಗೋದಂತೂ ಗ್ಯಾರಂಟಿ. ಅದು ಇವತ್ತಿಗೂ ಸರಿಗಿಲ್ಲ. ಇವತ್ತು ಬೆಳಗ್ಗೆನೂ ನಾನು ಪೇಪರ್ ಓದ್ತಾ ಇದ್ದೆ, ಅದರಲ್ಲಿ ಏನೋ ಒಂದು ಯಾವುದೊಂದು ತೊಂಬತ್ತು ಲಕ್ಷ ಲೋನ್ ಬಗ್ಗೆ ನನ್ನ ಸಿಗ್ನೇಚರ್ ಫೋರ್ಜರಿ ಆಗಿದೆ ಅಂತೇಳಿ ಒಬ್ಬರು ಏನು ನಿರ್ದೇಶಕರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನೋಡಿದೆ. ನಾನು ಮತ್ತೊಮ್ಮೆ ಹೇಳೋದು ಏನಂತ ಹೇಳಿದ್ರೆ, ಪ್ರತಿಯೊಂದು ಬ್ಯಾಂಕಲ್ಲಿ ಎಸ್ಪೆಷಲಿ ಸಹಕಾರ ಬ್ಯಾಂಕ್ಗಳಲ್ಲಿ ಒಂದು ಲೋನ್ ಕಮಿಟಿ ಅಂತ ಇರುತ್ತೆ. ಯಾವುದೇ ಒಂದು ಲೋನ್ ಸ್ಯಾಂಕ್ಷನ್ ಆಗಬೇಕು ಅಂತ ಹೇಳಿದ್ರೆ ಆ ಲೋನ್ ಕಮಿಟಿಲಿರುವಂಥ ಎಲ್ಲ ನಿರ್ದೇಶಕರು ಅದಕ್ಕೆ ಸಹಿ ಹಾಕಬೇಕಾಗತ್ತೆ. ಒಬ್ಬರು ಅಧ್ಯಕ್ಷರೋ, ಒಬ್ಬರು ಉಪಾಧ್ಯಕ್ಷರೋ ಅಥವಾ ಒಬ್ಬರು ಕಾರ್ಯದರ್ಶಿ ಸೈನ್ ಮಾಡೋದ್ರಿಂದ ಯಾರಿಗೂ ಲೋನ್ ಕೊಡಲ್ಲ. ಆಮೇಲೆ ಇದಕ್ಕೆ ತನಿಖೆ ಆಗಬೇಕಾಗತ್ತೆ. ಈಗ ಆಪಾದನೆ ಯಾರ ಮೇಲಿಲ್ಲ? ನಮ್ಮ ರಾಜ್ಯದಲ್ಲಿರೋ ಎಲ್ಲ ಚೀಫ್ ಮಿನಿಸ್ಟರ್ಗಳ ಮೇಲೆ ಎಫ್ ಐ ಆರ್ ಫೈಲ್ ಆಗೈತೆ, ಡೆಪ್ಟಿ ಸಿ ಎಮ್ಗಳ ಮೇಲೆ ಎಫ್ ಐ ಆರ್ ಫೈಲ್ ಆಗಿದೆ, ಎಲ್ಲ ಪ್ರಧಾನಿ ಮತ್ತು ಹಾಲಿ ಇರೋ ಪ್ರಧಾನಮಂತ್ರಿಗಳ ಮೇಲೆ ಎಫ್ ಐ ಆರ್ ಫೈಲ್ ಆಗಿದೆ. ಆಪಾದನೆಗಳು ಬರ್ತವೆ. ಈಗ ಒಬ್ಬರು ನಿರ್ದೇಶಕರೇನು ತನ್ನ ಸಿಗ್ನೇಚರ್ ಫೋರ್ಜರಿ ಆಗಿ ಏನೇ ಆಗಿದೆ ಅಂತ ಏನು ಹೇಳ್ತಾರೆ, ಅದು ಫೋರ್ಜರಿ ಆಗಿದೆ, ಅದು ತಪ್ಪೇನೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ವ್ಯಕ್ತಿಯ ಫೋರ್ಜರಿ ಸಿಗ್ನೇಚರ್ನ ಫೋರ್ಜರಿ ಮಾಡೋದು ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಓಕೆ, ಅದು ಯಾರು ಮಾಡಿದ್ದಾರೆ ಅನ್ನೋದನ್ನ ನಾವು ತನಿಖೆ ಮೂಲಕ ಕಂಡುಹಿಡ್ಕೋಬೇಕಾಗತ್ತೆ. ಅವರು ಅವತ್ತು ಮೀಟಿಂಗಲ್ಲಿ ಇದ್ರಾ, ಅವತ್ತು ಅವ್ರ ಮೀಟಿಂಗಲ್ಲಿ ಇದ್ದು ಅವ್ರ ಸಿಗ್ನೇಚರ್ ಫೋರ್ಜರಿ ಮಾಡಿದ್ರ, ಅಥವಾ ಅವ್ರ ಮೀಟಿಂಗ್ ಬರ್ದಿರೋನೇ ಅವ್ರ ಸಿಗ್ನೇಚರ್ ಫೋರ್ಜರಿ ಆಗಿದೆಯಾ, ಇದ್ರ ಬಗ್ಗೆನೂ ಸಮಗ್ರವಾಗಿ ತನಿಖೆ ಆಗಬೇಕು. ಒಂದು ನಿರ್ದೇಶಕನ ಸಹಿಯನ್ನು ಯಾರೂ ಫೋರ್ಜರಿ ಮಾಡೋಕ್ಕೆ ಬರಲ್ಲ, ಮಾಡಬಾರ್ದು. ಅದು ಕಾನೂನು ಪ್ರಕಾರ ತಪ್ಪು ಆ್ಯಂಡ್ ಬ್ಯಾಂಕಿಂಗ್ ಪ್ರಕಾರನೂ ತಪ್ಪು. ಅದು ಏನಾಗ್ಬಿಡುತ್ತೆ, ಎಲೆಕ್ಷನ್ ರಾಜಕೀಯದ ಬಗ್ಗೆ ನಾನು ಉತ್ತರ ಕೊಟ್ಟಂಗಾಗತ್ತೆ. ಆದರೆ ಅದಕ್ಕೆ ನಾನು ಆಡಳಿತಾತ್ಮಕವಾಗಿ ಒಂದು ಉತ್ತರ ಕೊಡಬಲ್ಲೆ. ಈ ಲೋನ್ ಸ್ಯಾಂಕ್ಷನ್ ಯಾಕಿದ್ದೆ ಆವಾಗ, ಯಾವ ವರ್ಷದಲ್ಲಿ, ಅದು ಈ ವರ್ಷನೇ ಆಯಿತಾ ಅಥವಾ ಈಗ ಆಚೆ ವರ್ಷ ಆಯಿತಾ, ಅದರಿಂದ ವರ್ಷ ಆಯಿತಾ? ಈಗ ತ್ವರಿತವಾಗಿ ಈ ಹಿಂದೆ ತಕ್ಷಣಕ್ಕೆ ಆಗಿತ್ತು, ಅದನ್ನು ತಕ್ಷಣ ನಿರ್ದೇಶಕರು ಯಾರು ಫೋರ್ಜರಿ ಆಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ, ಅವರು ಅದನ್ನು ತಿಳಿಸಿದ್ರೆ ಒಳ್ಳೆಯದು. ಅಥವಾ ಹೋದ ವರ್ಷ ಅಥವಾ ಆಚೆ ವರ್ಷ ಈ ಲೋನ್ ಸ್ಯಾಂಕ್ಷನ್ ಆಗಿ ಆ ವಿಚಾರ ಇವಾಗ ಮುನ್ನೆಲೆಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಯೋಚನೆ ಮಾಡಬೇಕಾಗಿರೋ ವಿಚಾರ ಅದು. ಈಗ ಈ ಬ್ಯಾಂಕಲ್ಲಿ ಅಭಿವೃದ್ಧಿ ಆಗಿರೋದಂತೂ ಸತ್ಯ. ಈಗ ಯಾರು ಮಾಡದಿರೋಂಥ ಧೈರ್ಯ ಈ ಹಾಲಿ ಅಧ್ಯಕ್ಷನ ಸ್ವರೂಪ್ ಏನಂತೇನಿದ್ದಾರೆ, ಯುವಕರಿದ್ದಾರೆ, ಅವರು ಮಾಡಿದ್ದಾರೆ.
ಅದನ್ನೇ ಗುರಿ ಮಾಡಿ ಏನಾದರೂ ಎಫ್ ಐ ಆರ್ ಫೈಲ್ ಆಗಿದೆ, ಬಟ್ ಈಗ ಎಫ್ ಐ ಆರ್ ಫೈಲ್ ಆಗಿರೋದು ಅದು ಫೋರ್ಜರಿ ಕೇಸ್ ಅನ್ನೋದು ನನ್ನ ಮಾಹಿತಿಗಿರೋದು. ಬಟ್ ಅಭಿವೃದ್ಧಿ ಮಾಡಿರೋರಿಗೆಲ್ಲ ಈ ಥರ ಎಫ್ ಐ ಆರ್ ಫೈಲ್ ಮಾಡೋಕ್ಕೆ ಶುರು ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಯಾರು ಅಭಿವೃದ್ಧಿ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತಾರೆ. ಓ ಏನಪ್ಪ ನಾನು ಅಭಿವೃದ್ಧಿ ಮಾಡಿದ್ರೇ ನನ್ನ ಮೇಲೆ ಎಫ್ ಐ ಆರ್ ಫೈಲ್ ಆಗಿಬಿಡುತ್ತಾ ಅನ್ನೋದೊಂದು ಭಯ ಅಂತೂ ಯಾರೇ ಅಭಿವೃದ್ಧಿ ಮಾಡೋಕ್ಕೆ ಹೋದ್ರೂ ಇದ್ದೇ ಇರ್ತದೆ. ಆದರೆ ನಾನು ಸ್ವರೂಪ್ಗೆ ಆಗಿರ್ಬೋದು, ಮತ್ತು ಈಗೇನು ಇನ್ನೊಂದು ಕೇಸ್ ಫೈಲ್ ಮಾಡಿದ್ರಲ್ಲ ಅಶೋಕ್ ಅವರಾಗಿರ್ಬೋದು, ಅವ್ರಿಗೆಲ್ಲ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಿಸ್ವಾರ್ಥವಾಗಿ ನಿಮ್ಮ ಉದ್ದೇಶ ಸರಿಯಾಗಿದ್ದೇ ನೀವು ಅಭಿವೃದ್ಧಿ ಮಾಡಿದ್ದಲ್ಲಿ ನೀವು ಎದುರು ಅವಶ್ಯಕತೆ ಇಲ್ಲ ಸ್ವರೂಪ್ಗೆ. ಅಶೋಕ್ ಅವ್ರಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಿರ್ದೇಶಕರಾಗಿ ನಿಮ್ಮ ಸಹಿಯನ್ನು ಯಾರು ಫೋರ್ಜರಿ ಮಾಡಿದರೆ ಬ್ಯಾಂಕಲ್ಲಿ ಅದು ಖಂಡಿತ ಅಕ್ಷಮ್ಯ ಅಪರಾಧ, ಅದು ಕಾನೂನು ಬಾಹಿರ, ಅದೊಂದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಅವ್ರ ವಿರುದ್ಧ ಯಾರೇ ಸೈನ್ ಮಾಡಿರಲಿ, ಅದು ಬ್ಯಾಂಕಿನ ಸಿಬ್ಬಂದಿ ಆಗಿರ್ಬೋದು ಅಥವಾ ಇನ್ಯಾರೇ ಡೈರೆಕ್ಟರ್ ಆಗಿರ್ಬೋದು, ಅವ್ರು ಏನಾದರೂ ನಿಮ್ಮ ಸಿಗ್ನೇಚರ್ನ ಫೋರ್ಜರಿ ಮಾಡಿದ್ದು ತನಿಖೆಯಲ್ಲಿ ಪ್ರೂವ್ನೇ ಆದರೆ ಅವ್ರಿಗೂ ಶಿಕ್ಷೆ ಆಗಬೇಕು. ಯಾಕಂತೇಳಿದ್ರೆ ಈ ಈ ಒಂದು ಘಟನೆ ಏನಿದೆ ಇದು ತಪ್ಪು ಮಾಡಿದವ್ರಿಗೆ ಒಂದು ಸಂದೇಶ ಆಗಬೇಕು, ಅಭಿವೃದ್ಧಿ ಮಾಡೋರ್ಗೂ ಒಂದು ಸಂದೇಶ ಆಗಬೇಕು. ಆಮೇಲೆ ಜನಗಳು ಅಷ್ಟೇ, ಓಟ್ ಹಾಕಬೇಕಾದ್ರೆ ಯಾವುದೋ ಒಂದು ವಿಚಾರನ ಇಟ್ಕೊಂಡು ಇಡೀ ವ್ಯಕ್ತಿತ್ವನ ಮತ್ತು ಇಡೀ ವರ್ಚಸ್ನೇ ನಾವು ಪ್ರಶ್ನೆ ಮಾಡೋಕ್ಕೆ ಹೋಗ್ಬಾರ್ದು. ಅದು ಒಂದು ವಿಚಾರ, ಅದು ಅದ್ರ ಬಗ್ಗೆ ತನಿಖೆ ಆಗಬೇಕು, ಸಮಗ್ರವಾಗಿ ತನಿಖೆ ಆಗಿ ಅದು ಏನು ರಿಸಲ್ಟ್ ಬರುತ್ತೆ ಅಲ್ಲಿವರೆಗೂ ಕಾಯಬೇಕು. ನಾವು ಯಾವುದೋ ಒಂದು ವಿಚಾರ ಬಂತು ಅಂದ ತಕ್ಷಣ ಅವ್ನು ಸರಿ ತಪ್ಪು, ಆ ಮನುಷ್ಯನೇ ಕೆಟ್ಟವನು ತಪ್ಪು ಅಂತೆಲ್ಲ ಹೇಳೋದು ತಪ್ಪಾಗ್ತದೆ. ಚುನಾವಣೆ ಬರ್ತಾ ಇದೆ, ಅಭಿವೃದ್ಧಿ ಮಾಡೋಕ್ಕೆ ಮನಸ್ಸಿರೋ ಅಂಥವ್ರಿಗೆ ಓಟ್ ಹಾಕಿ. ಇತ್ತೀಚೆಗೆ ಏನಾಗ್ಬಿಡ್ತಾ ಇದೆ ಅಂತ ಹೇಳಿದ್ರೆ, ಸಂಸ್ಥೆಗೆ ನಾನೇನು ಒಳ್ಳೇದು ಮಾಡ್ಬೋದು ಅನ್ನೋದಕ್ಕಿಂತ ಸಂಸ್ಥೆಯಿಂದ ನನಗೇನು ಒಳ್ಳೇದಾಗ್ಬೋದು ಅಂತ ಅನ್ಕೊಂಡು ಓಟಿಗೆ ಎಲೆಕ್ಷನ್ ನಿಲ್ಲೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಸಂಸ್ಥೆ ಉದ್ಧಾರಕ್ಕಿಂತ ತಮ್ಮ ಉದ್ಧಾರಗಳೇ ಆಗ್ತವೆ. ಹಂಗಾಗಿ ವಿದ್ಯಾವಂತರು ಮತ್ತು ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಂಡಿರುವಂಥವ್ರು, ಈ ಹಿಂದೆ ಆಲ್ರೆಡಿ ಯಾರು ಒಳ್ಳೆ ಕೆಲಸಗಳನ್ನ ಮಾಡಿದರೆ, ಅವ್ರಿಗೊಂದು ಇತಿಹಾಸಗಳಿದ್ರೆ ಅಂಥವ್ರಿಗೆ ಓಟ್ ಹಾಕಿ. ಅವರು ಅವಾಗ ಏನು ಮಾಡ್ತಾರೆ, ಅವರು ಬರೀ ತಮ್ಮ ಸ್ವಾರ್ಥವನ್ನು ಬಿಟ್ಟು ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಾರೆ. ವದಂತಿಗಳಿಗಂತೂ ಯಾವತ್ತೂ ಕಿವಿ ಕೊಡ್ಬೋದು. ಇದು ಬರೀ ನನ್ನ ಬ್ಯಾಂಕಿನ ಠೇವಣಿದಾರರಿಗೆ ಮಾತ್ರ ಹೇಳ್ತಾ ಇಲ್ಲ, ಸಮಾಜದಲ್ಲಿ ಇವತ್ತು ಮನುಷ್ಯ ಮನುಷ್ಯ ಮನಸ್ಸು ಮನಸ್ಸುಗಳ ಮಧ್ಯೆ ಇದು ತೊಂದರೆಗಳನ್ನ ತಂದಿಡ್ತಾ ಇದ್ದಾರೆ, ಗೊಂದಲಗಳನ್ನ ತಂದಿಡ್ತಾ ಇದ್ದಾರೆ, ಜಾತಿಗಳ ಮಧ್ಯೆ ತಂದಿಡ್ತಾ ಇದ್ದಾರೆ, ಧರ್ಮದ ಮಧ್ಯೆ ತಂದಿಡ್ತಾ ಇದ್ದಾರೆ. ಸೊ ವೀಕ್ಷಕರಿಗೆ ಮತ್ತು ಈ ಬ್ಯಾಂಕಿನ ಠೇವಣಿದಾರರಿಗೆ ಸಮಾಜದಲ್ಲೂ ಕೂಡ ಬರುವಂಥ ವದಂತಿಗಳನ್ನ ನಂಬೇಡಿ. ಯಾವುದೇ ವದಂತಿ ಬಂದರೂ ಅದನ್ನು ಒಂದ್ಸರಿ ಪರಾಮರ್ಶಿಸಿ ನೋಡಿ ಅಂತ ಮಾತ್ರ ಹೇಳ್ತೀನಿ. ಯಾವುದೇ ರಾಜಕೀಯ ವೈಯಕ್ತಿಕ ಆಗಬಾರ್ದು. ಸಿ ರಾಜಕೀಯ ಅನ್ನೋದನ್ನ ನಾವು ಪೊಲಿಟಿಕಲ್ ಸೈನ್ಸ್ ಅಂತ ಕರಿತೀವಿ, ಅದನ್ನು ವಿಜ್ಞಾನ ಅಂತ ಕರಿತೀವಿ. ಸೊ ಅದು ಪಾಲಿಟಿಕ್ಸು ಕೆಟ್ಟದಲ್ಲ, ಪಾಲಿಟಿಕ್ಸಲ್ಲಿರುವಂಥ ವ್ಯಕ್ತಿಗಳು ಕೆಟ್ಟವರಾಗಬಾರ್ದು. ಈಗ ಇದೇ ಸಂಸ್ಥೆ, ಈ ಸಂಸ್ಥೆ ಬಗ್ಗೆ ಮಾತಾಡ್ತೀವಿ, ಈ ಸಂಸ್ಥೆ ಒಳ್ಳೇದು ಅಥವಾ ಈ ಸಂಸ್ಥೆ ಕೆಟ್ಟದು ಅಂತ ಹೆಂಗೆ ನಿರ್ಧಾರ ಮಾಡ್ತೀವಿ? ಅಥವಾ ಯಾವುದೋ ಒಂದು ವಾಹಿನಿ ಒಳ್ಳೇದು ಅಥವಾ ವಾಹಿನಿ ಕೆಟ್ಟದು ಅಂತ ಇನ್ನೊಂದೇನೋ ಹೆಂಗೆ ನಿರ್ಧಾರ ಮಾಡಿ, ಅದೆಲ್ಲ ಜನಗಳ ಮೇಲೆ ನಾವು ಮಾಡೋದು. ಸೊ ಹಾಗಾಗಿ ಸಂಸ್ಥೆ ವಿಚಾರದಲ್ಲಿ ವೈಯಕ್ತಿಕ ವಿಚಾರಗಳನ್ನ ತರಬಾರ್ದು ಅನ್ನೋದು ನನ್ನ ನಿಲುವು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.